ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಮಸಾಲೆ ಚಹಾ ಯಾವ ಥರ ಮಾಡಬೇಕು, ಇದರಲ್ಲಿ ನಮಗೆ ಪ್ರೋಬೈಟಿಕ್ ಅಂಶ ಜಾಸ್ತಿ ಇರುತ್ತೆ ವೀಕ್ಷಕರೇ. ಹಾಗಾಗಿ ನಾವು ದೇಹಕ್ಕೆ ಬೇಕಾದ ಪ್ರೋಬೈಟಿಕ್ ಮಸಾಲೆ ಚಹಾವನ್ನು ಯಾವ ಥರ ಮಾಡಿಕೊಂಡು ಡೈಲಿ ಕುಡಿಬೇಕು. ಡೈಲಿ ಈ ಪ್ರೋಬೈಟಿಕ್ ಅಂಶವನ್ನು ನಾವು ದಿನ ತಿಂದಾಗ ನಮಗೆ ಉಪಯುಕ್ತ ಜೀವಕೋಶಗಳು, ಪ್ರೋಬಯೋಟಿಕ್ ಅಂದರೆ ಉಪಯುಕ್ತ ಜೀವಕೋಶಗಳು ನಮ್ಮ ದೇಹಕ್ಕೆ ಇದ್ದಾಗ ನಮಗೆ ಕಶ್ಮಲವನ್ನು ಹೊರಗಾಕೋಕ್ಕೆ ಜಾಸ್ತಿ ಉಪಯುಕ್ತ ಜೀವಕೋಶಗಳಿರಬೇಕು. ಕೆಟ್ಟ ಜೀವಕೋಶಗಳು ಕಮ್ಮಿ ಇರಬೇಕು, ಒಳ್ಳೆ ಜೀವಕೋಶಗಳು ಜಾಸ್ತಿ ಇರಬೇಕು. ಹಾಗಾಗಿ ನಾವು ಡೈಲಿ ಮಸಾಲೆ ಚಹಾವನ್ನು ಡೈಲಿ ಬೆಳಗ್ಗೆ ಸಾಯಂಕಾಲ ಮಾಡಿಕೊಂಡು ಕುಡಿಬೇಕು. ಅಂದರೆ ಈ ಮಸಾಲೆ ಚಹಾ ಮಾತ್ರ ಮಾಡ್ಕೊಂಡು ಕುಡಿಬೇಕು ವೀಕ್ಷಕರೇ. ನೀವು ಯಾವುದೇ ಥರ ಟೀ ಪುಡಿ ಆಗಲಿ, ಕಾಫಿ ಪುಡಿ ಆಗಲಿ ಮತ್ತು ಸಕ್ಕರೆಯಿಂದ ಮಾಡಿದ ಯಾವುದೇ ಪದಾರ್ಥಗಳನ್ನು ಸೇವನೆ ಮಾಡಿದ್ದರಿಂದ ಮತ್ತು ಇದು ಮೈದಾ ಹಿಟ್ಟಿನಿಂದ ಮಾಡುವ ಯಾವುದೇ ಥರ ಪದಾರ್ಥಗಳನ್ನು ಸೇವನೆ ಮಾಡಿದ್ದರಿಂದ ನಿಮಗೆ ದೇಹಕ್ಕೆ ತುಂಬಾ ಹಾನಿಕರ. ಹಂಗಾಗಿ ನೀವೇನು ಮಾಡಬೇಕು, ಡೈಲಿ ಮಸಾಲೆಯಿಂದ ಮಾಡಿದ ಮಸಾಲೆ ಚಹಾವನ್ನು ನೀವು ಮಾಡ್ಕೊಂಡು ಕುಡಿದಾಗ ಈ ಮಸಾಲೆ ಚಾಯಲ್ಲಿ ಉಪಯುಕ್ತ ಜೀವಕೋಶಗಳು ಪ್ರೋಬಯೋಟಿಕ್, ನಮ್ಮ ದೇಹಕ್ಕೆ ಬೇಕಾದ ಪ್ರೋಬಯೋಟಿಕ್ಕನ್ನು ಜಾಸ್ತಿ ಕೊಟ್ಟಾಗ ನಾವು ಕೆಟ್ಟ ಜೀವಕೋಶಗಳನ್ನು ಹೊರಗೆ ಹಾಕೋಕ್ಕೆ ಪ್ರೋಬಯೋಟಿಕ್ಕು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ನಾವು ಈ ಮಸಾಲೆ ಚಹಾವನ್ನು ಯಾವ ಥರ ಮಾಡಬೇಕು ಅಂಥೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಅದಕ್ಕಿಂತ ಮುಂಚೆ ನೀವು ಶ್ರೀ ಅಡುಗೆ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ವೀಕ್ಷಕರೇ ಬನ್ನಿ, ಈಗ ಯಾವ ಯಾವ ಥರ ಮಾಡಮ್ಮ ಈ ಮಸಾಲೆ ಚಹಾವನ್ನು ಮಾಡಿಕೊಂಡು ನಾವು ಪ್ರೋಬಯೋಟಿಕ್ ಅಂಶ ಇರುವ ಮಸಾಲೆ ಚಹಾವನ್ನು ಮಾಡಿಕೊಂಡು ಯಾವ ಥರ ಕುಡಿಬೇಕಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇವೆಲ್ಲ ಸ್ವಲ್ಪ ಒಳ್ಳಲ್ಲಿ ಹಾಕಿ ಸ್ವಲ್ಪ ನೈಸ್ ಪುಡಿಯಾಗಿ ಮಾಡಿಕೊಂಡು ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸ್ ಪುಡಿ ಮಾಡಿ ತದನಂತರ ನಾವು ಮಸಾಲೆ ಚಹಾವನ್ನು ಮಾಡಿಕೊಂಡು ಕುಡಿಬೇಕು. ವೀಕ್ಷಕರೇ, ಇವನ್ನೆಲ್ಲವೂ ನಾವು ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೋಬೇಕು ವೀಕ್ಷಕರೇ. ಪುಡಿ ಮಾಡಿ ಇಟ್ಕೊಂಡು ನಾವು ಒಂದು ಡಬ್ಬದಲ್ಲಿ ತುಂಬಿಸಿಟ್ಕೋಬೇಕು. ತುಂಬಿಸಿಟ್ಕೊಂಡಾಗ ನಮಗೆ ಡೈಲಿ ಒಂದೊಂದು ಸ್ಪೂನ್, ಒಂದು ಲೋಟಗೆ ಹಾಫ್ ಸ್ಪೂನು ಪುಡಿ ಹಾಕಿ ನಾವು ಬೆಲ್ಲ ಹಾಕಿ ಶುಂಠಿ ಹಾಕಿ ನಾವು ಮಸಾಲೆ ಚಹಾ ಮಾಡ್ಕೊಂಡು ಕುಡಿದಾಗ ನಮಗೆ ಪ್ರೋಬಯೋಟಿಕ್ ಅಂಶ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಅದರಿಂದ ನಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಗ್ಯಾಸ್ಟ್ರೈಟಿಸ್ ಬರೋದಿಲ್ಲ ವೀಕ್ಷಕರೇ. ಗ್ಯಾಸ್ಟ್ರೈಟಿಸಿಂದ ನಮಗೆ ನಾನಾ ನಮೂನಿ ಕೆಟ್ಟ ಪರಿಣಾಮ ಆಗುತ್ತೆ. ಎದಕ್ಕಂದರೆ ಗ್ಯಾಸ್ಟ್ರೈಟಿಸ್ ಆದಾಗ ನಮಗೆ ಹಲ್ಲು ನೋವು ಬರೋದು ಮತ್ತು ಕೂದಲು ಉದುರೋದು ಮತ್ತು ಒಟ್ಟಾಗೋದು ಆಗುತ್ತೆ. ಹಾಗಾಗಿ ಅದರಿಂದ ನಾವು ಗ್ಯಾಸ್ಟ್ರಿಟ್ ಆಗಲಾರ್ದ ಈ ಥರ ಮಸಾಲೆ ಚಹಾ ನಾವು ಮಾಡ್ಕೊಂಡು ಕುಡಿದಾಗ ನಮಗೆ ದೇಹಕ್ಕೆ ಒಳ್ಳೆ ಪ್ರೋಬಯೋಟಿಕ್ ಸಿಗುತ್ತೆ. ಈಗ ಮೊದಲನೇದಾಗಿ ಇವೆಲ್ಲ ಸ್ವಲ್ಪ ನೈಸ್ ಮಾಡಿಕೊಂಡು ನಂತರ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎದಕ್ಕಂದರೆ ಇದು ಮಿಕ್ಸಿ ಅದೇ ಥರ ಹಾಕಿದಾಗ ಇದು ಏನಾಗತ್ತಂದರೆ ಮಿಕ್ಸಿ ಗಡಗಡ ಅಂತ ಕಟ್ಟಾಗೋ ಚಾನ್ಸ್ ಇರ್ತದೆ ಬ್ಲೇಡು. ಅಂದರೆ ಸ್ವಲ್ಪ ನೈಸ್ ಮಾಡಿಕೊಂಡು ಇವೆಲ್ಲ ಸ್ವಲ್ಪ ಈ ಥರ ಎಲ್ಲ ನೈಸ್ ಮಾಡಿಕೊಂಡು ನಂತರ ಇದನ್ನು ಜಾರಿಗೆ ಹಾಕಿ ನೈಸ್ ಮಾಡಿ ಡಬ್ಬದಾಗ ತುಂಬಿಸಿಟ್ಕೋಬೇಕು ವೀಕ್ಷಕರೇ. ಡೈಲಿ ನಮಗೆ ಬೆಳಿಗ್ಗೆ ಹಾಫ್ ಸ್ಪೂನು, ಸಾಯಂಕಾಲ ಹಾಫ್ ಸ್ಪೂನು, ಒಂದು ಲೋಟಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ಬೇಷ್ ಬಾಯ್ಲ್ ಮಾಡಿ ಆಮೇಲೆ ನಂತರ ಚಹಾ ಮಾಡಿಕೊಂಡು ಕುಡಿಬೇಕು ವೀಕ್ಷಕರೇ. ಇದು ಸ್ವಲ್ಪ ನೈಸ್ ಮಾಡಿದ್ದೀನಿ, ಇದಕ್ಕಂದರೆ ಸ್ವಲ್ಪ ನೈಸ್ ಆಗ್ಬೇಕು. ನೈಸ್ ಆದರೆ ಮಿಕ್ಸಿ ಜಾರಿಗೆ ತಿರುವಾಕ ಚೆನ್ನಾಗಾಗುತ್ತೆ. ಸಾಕು ವೀಕ್ಷಕರೇ, ಇಷ್ಟು ನೈಸ್ ಮಾಡಿದ್ದೀನಿ. ನಂತರ ಇದನ್ನು ಜಾರ್ಗೆ ಹಾಕಿ ಮಿಕ್ಸಿ ಮಾಡಮ್ಮ ವೀಕ್ಷಕರೇ. ಇದು ಒಳ್ಳೊಳ್ಳಾಗಿ ಸ್ವಲ್ಪ ನೈಸ್ ಮಾಡ್ಕೊಂಡಿನಿ. ನಂತರ ಇದು ಜಾರ್ಗೆ ಹಾಕಿ ಪುಡಿ ಮಾಡಮ್ಮ. ನೋಡಿ ವೀಕ್ಷಕರೇ, ಸ್ವಲ್ಪ ನೈಸಾಗಿ ಮಾಡಬೇಕು. ನೋಡಿರಿ ವೀಕ್ಷಕರೇ, ಇದು ಫುಲ್ ನೈಸ್ ಆಗ್ಬೇಕು. ಫುಲ್ ನೈಸ್ ಆದಾಗ ನಮಗೆ ನೋಡಿರಿ ವೀಕ್ಷಕರೇ, ಸ್ವಲ್ಪ ನೈಸ್ ಆಗಬೇಕು ವೀಕ್ಷಕರೇ. ನೈಸ್ ಆದಾಗ ಮಾತ್ರ ನಮಗೆ ನೋಡಿರಿ ವೀಕ್ಷಕರೇ, ಇಷ್ಟಾದರೆ ಸಾಕು. ಇಷ್ಟಾದರೆ ಸಾಕು. ಈಗ ಈ ಬೆಲ್ಲದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳಮ್ಮ. ಪುಡಿ ಮಾಡಿಕೊಂಡು ವೀಕ್ಷಕರೇ, ನಾವು ಯಾವಾಗನಾಗಲಿ ಈ ಬೆಲ್ಲವನ್ನು ನಾವು ಪೇಪರ್ನಲ್ಲಿ ಆಗಲಿ, ಪೇಪರ್ನಲ್ಲಿ ಜಜ್ಜೋದು ಇಲ್ಲ ಬಟ್ಟೆನಾಗ ಜಜ್ಜೋದು ಮಾಡಬಾರ್ದು ವೀಕ್ಷಕರೇ. ಎದಕ್ಕಂದರೆ ಪೇಪರಲ್ಲಿ ಅದು ಕೆಮಿಕಲ್ಸ್ ಇರುತ್ತೆ, ಅದರಿಂದಾಗಿ ಅದರಿಂದ ನಾವು ಮಾಡಿದಾಗ ನಮಗೆ ಆರೋಗ್ಯಕ್ಕೆ ಭಾಳ ಹಾನಿಕರವಾಗುತ್ತೆ. ಹಾಗಾಗಿ ನಾವು ಏನು ಮಾಡೋಕು, ಈ ಥರ ಒಳ್ಳಾಗಲಿ ಒಳ್ಳು ಒಣಕೆ ಇದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು ವೀಕ್ಷಕರೇ. ನಮ್ಮ ಮನ್ಯಾಗ ಎಷ್ಟೇ ನಾವು ಜಾರ್ ಮಿಕ್ಸಿ ಜಾರ್ ಇದ್ರೂ ನಮಗೆ ಒಳ್ಳೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾವು ಒಳ್ಳಲ್ಲಿ ಮಾತ್ರ ಈ ಥರ ಬೆಲ್ಲನ ಪುಡಿ ಮಾಡಿಕೊಂಡು ಇಟ್ಕೊಂಡು ನಂತರ ನಾವು ಯೂಸ್ ಮಾಡ್ಕೋಬೇಕು. ಚಾಗೆ ಬೆಲ್ಲವನ್ನು ಬಳಸಿದಾಗ ನಮಗೆ ಐರನ್ ಕಾಂಟೆಂಟ್ ಜಾಸ್ತಿ ಇರುತ್ತೆ ಬೆಲ್ಲದಲ್ಲಿ. ಹಿಂಗಾಗಿ ಕೂದಲು ಉದುರೋದು ತಪ್ಪುತ್ತೆ ಮತ್ತು ಕೂದಲು ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಈ ಐರನ್ ಕಾಂಟೆಂಟ್ದಿಂದ ಬೆಲ್ಲದಲ್ಲಿ ಐರನ್ ಕಾಂಟೆಂಟ್ ಇರುತ್ತೆ ವೀಕ್ಷಕರೇ. ಬರ್ರಿ ವೀಕ್ಷಕರೇ, ಈಗ ನೆಕ್ಸ್ಟು ಸ್ವಲ್ಪ ಈ ಶುಂಠಿಯನ್ನು ಸ್ವಲ್ಪ ನೈಸ್ ಮಾಡ್ಕೊಳ್ಳೋಣ ವೀಕ್ಷಕರೇ. ಸ್ವಲ್ಪ ತೊಳೆದು ಶುಂಠಿಯನ್ನು ಸ್ವಲ್ಪ ನೈಸ್ ಮಾಡ್ಕೊಳ್ಳೋಣ. ಇಷ್ಟು ಶುಂಠಿ ಹಾಕಿದ್ದೀನಿ ನಾನು ವೀಕ್ಷಕರೇ. ನಾವು ಒಂದೆರಡು ಲೋಟ ಚಾಗೆ ಇಷ್ಟು ಶುಂಠಿ ಹಾಕ್ಕೊಂಡ್ರೆ ಸಾಕು. ನಾವು ಒಣ ಶುಂಠಿ ಯೂಸ್ ಮಾಡಬಾರ್ದು, ಯಾಕಂದರೆ ಅದು ಯಾವುದೋ ಒಂಥರ ವೈಟ್ ಪುಡಿ ಕಲಸಿರ್ತಾರೆ ವೀಕ್ಷಕರೇ. ಹಂಗಾಗಿ ನಾವು ಏನು ಮಾಡೋಕು, ಇದು ಹಸಿ ಶುಂಠಿನೇ ನಾವು ಚಹಾ ಮಾಡ್ಕೊಳ್ಳುವಾಗ ಜಜ್ಜಿ ಹಾಕ್ಕೊಂಡು ಕುಡಿದ್ರೆ ನಮಗೆ ಭಾಳ ಒಳ್ಳೆಯದಾಗುತ್ತೆ. ಹಂಗಾಗಿ ನಾನು ಇದರಿಂದ ಒಣಕೆಯಿಂದ ಮಾಡಕತ್ತೀನಿ. ಈ ಥರ ಜಜ್ಜಿಬೇಕು ವೀಕ್ಷಕರೇ. ಶುಂಠಿಯನ್ನು ನೈಸಾಗಿ ಜಜ್ಜಿ ಚಹಾ ಕುದಿಯುವಾಗ ಹಾಕಿದರೆ ಸಾಕು. 2 ಲೋಟ ಚಾಗೆ ಒಂದು 2 ಚೂರ್ಣ ಶುಂಠಿಯನ್ನು ಬೆರೆಸಿ ವೀಕ್ಷಕರೇ. ಈ ಥರ ನೈಸ್ ಮಾಡಬೇಕು ಶುಂಠಿಯನ್ನು ಒಳ್ಳಲ್ಲಿ. ಎಲ್ಲ ಮಿಕ್ಸಿ ಬಳಸಬಾರ್ದು, ಯಾಕಂದರೆ ಎಲ್ಲ ಮಿಕ್ಸಿ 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 ಅನ್ನೋದು ಒಳ್ಳೆ ಇಟ್ಕೋಬೇಕು ವೀಕ್ಷಕರೇ. ಒಳ್ಳು ಒಣಕೆ ಯೂಸ್ ಮಾಡಿದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ ವೀಕ್ಷಕರೇ, ಈ ಥರ ಶುಂಠಿಯನ್ನು ನಾನು ನೈಸ್ ಮಾಡಿದ್ದೀನಿ. ನೈಸ್ ಮಾಡಿ ಚಹಾಗೆ, ಮಸಾಲೆ ಚಹಾಗೆ ಬಳಸೋಕೆ. ಈಗ ಇದು ಬರ್ರಿ ವೀಕ್ಷಕರೇ, ಈಗ ಚಹಾ ಮಸಾಲೆ ಚಹಾ ಯಾವ ಥರ ಮಾಡೋಕಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಶುದ್ಧವಾದ ನೀರನ್ನು ಒಂದು ಲೋಟ ನೀರಿಗೆ ನಾನು ಇವತ್ತು ಒಂದು ಲೋಟ ಮಸಾಲೆ ಚಹಾವನ್ನು ಮಾಡ್ತಾಯಿದ್ದೀನಿ. ಈ ಒಂದು ಲೋಟ ನೀರಿಗೆ ಹಾಫ್ ಸ್ಪೂನಷ್ಟು ಪುಡಿಯನ್ನು ಬೆರೆಸಬೇಕು. ಈ ಪುಡಿಯನ್ನು ನಾವು ಏನು ಮಾಡೋಕು, ಒಂದು ಸಣ್ಣ ಡಬ್ಬದಲ್ಲಿ ತುಂಬಿಸಿಟ್ಕೋಬೇಕು. ತುಂಬಿಸಿಟ್ಕೊಂಡು ಡೈಲಿ ನಮಗೆ ಬೆಳಿಗ್ಗೆ ಒಂದು ಲೋಟಗೆ ಹಾಫ್ ಸ್ಪೂನ್ ಪುಡಿ, ಬೆಲ್ಲ ಮತ್ತು ಇವು ಶುಂಠಿ, ಆಗ ಶುಂಠಿಯನ್ನು ಹಾಕಿ ನಾವು ಬೇಷ್ ಬಾಯ್ಲ್ ಮಾಡಿ ನಂತರ ನಾವು ಅದನ್ನು ಸೋಸಿ ಅದಕ್ಕೆ 1-2 ಸ್ಪೂನಷ್ಟು ಹಾಲನ್ನು ಮಿಕ್ಸ್ ಮಾಡಿಕೊಂಡು ನಾವು ಕುಡಿದಾಗ ನಮ್ಮ ಆರೋಗ್ಯದಲ್ಲಿ ಪ್ರೋಬಯೋಟಿಕ್ ಅಂದರೆ ದೇಹಕ್ಕೆ ಬೇಕಾದ ಉಪಯುಕ್ತ ಜೀವಕೋಶಗಳು ಜಾಸ್ತಿ ಇದ್ದಾಗ ನಮ್ಮ ದೇಹವು ಆರೋಗ್ಯವಾಗಿರುತ್ತೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈಗ ಸ್ಟವ್ ಆನ್ ಮಾಡಮ್ಮ. ಒಂದು ಲೋಟ ನೀರು ಹಾಕಿದ್ದೀನಿ ವೀಕ್ಷಕರೇ. ಇದು ಒಂದು ಲೋಟ ನೀರಿಗೆ ನಾನು ಒಂದು ಹಾಫ್ ಸ್ಪೂನಷ್ಟು ಪುಡಿಯನ್ನು ಮಿಕ್ಸ್ ಮಾಡ್ತೀನಿ. ನೋಡಿರಿ ವೀಕ್ಷಕರೇ, ಒಂದು ಈ ದೊಡ್ಡ ಲೋಟಗೆ, ಇದು ಒಂದು ದೊಡ್ಡ ಲೋಟಗೆ ಇದರಲ್ಲಿ ಸಣ್ಣ ಸಣ್ಣ ಗ್ಲಾಸಷ್ಟು 4 ಗ್ಲಾಸ್ ಬರುತ್ತೆ ವೀಕ್ಷಕರೇ. ಡೈಲಿ ನೀವು ಈ ಥರ ಒಂದು ಲೋಟ ಬೆಳಿಗ್ಗೆ 4 ಜನ ಇದ್ದರೆ ಮನ್ಯಾಗ ಬೆಳಿಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ನೀವು ಈ ಥರ ಚಹಾ ಪುಡಿ, ಟೀ ಪುಡಿ, ಮೈದಾ ಹಿಟ್ಟು, ಸಕ್ಕರೆ ಅಂಶ ನೀವು ಯಾವುದೇ ಕಾರಣಕ್ಕೂ ಬಳಸಬಾರ್ದು ವೀಕ್ಷಕರೇ. ಇದರಿಂದ ದೇಹಕ್ಕೆ ಭಾಳ ಭಾಳ ಹಾನಿಕರ. ಇದರಿಂದ ನಾವು ಏನಾಗತ್ತಂದ್ರೆ ನಮ್ಮ ದೇಹದಲ್ಲಿರುವ ಕೆಟ್ಟ ಜೀವಕೋಶಗಳಿಗೆ ನಾವು ಪೋಷಣೆ ಮಾಡ್ದಂಗೆ ಆಕತೆ. ಕೆಟ್ಟ ಜೀವಕೋಶಗಳು ನಾವು ಪೋಷಣೆ ಮಾಡಿದಾಗ ಅದರಿಂದ ನಮಗೆ ಮಲಬದ್ಧತೆ ಆಕತೆ, ಗ್ಯಾಸ್ಟ್ರಿಸ್ ಆಕತೆ. ನಮ್ಮ ದೇಹದಲ್ಲಿ ಒಳ್ಳೆ ಪ್ರೋಬೈಟಿಕ್, ಇವು ಪ್ರೋಬೈಟಿಕ್, ಈ ಪ್ರೋಬೈಟಿಕ್ ನಮ್ಮ ದೇಹದಲ್ಲಿ ಜಾಸ್ತಿ ನಮ್ಮ ಹೊಟ್ಟೆಯಲ್ಲಿ ಇದ್ದಾಗ ನಾವು ಕೆಟ್ಟ ಜೀವಕೋಶಗಳನ್ನು ಹೊರಗೆ ತಳ್ಳೋಕ್ಕೆ ನಮಗೆ ಬಹಳ ಸಹಾಯವಾಗುತ್ತೆ. ನಾವು ಟೀ ಪುಡಿ, ಕಾಫಿ ಪುಡಿ ಮತ್ತು ಮೈದಾ ಹಿಟ್ಟಿಂದ ಮಾಡಿದ್ದ ಮತ್ತು ಸಕ್ಕರೆನಾಂಶ ಇವು ಜಾಸ್ತಿ ಸೇವಿಸಿದಾಗ ನಮಗೆ ಲಿವರಲ್ಲಿ ಅದೇ ಡೈಜೆಷನ್ ಚೆನ್ನಾಗಿ ಆಗೋದಿಲ್ಲ, ಅದು ಹಂಗೆ ಇರುತ್ತೆ ವೀಕ್ಷಕರೇ, ಭಾಳ ಸಮಯದವರೆಗೂ ಹಂಗೆ ಇರುತ್ತೆ. ಆದ್ದರಿಂದ ನಮಗೆ ಹೊಟ್ಟೆ ಉಬ್ಬರ, ಕೆಟ್ಟ ಜೀವಕೋಶಗಳು ಜಾಸ್ತಿ ಆಗುತ್ತೆ. ಕೆಟ್ಟ ಜೀವಕೋಶಗಳನ್ನು ಹೊರತಳ್ಳಲು ನಾವೇನು ಮಾಡಬೇಕು?
ಈ ಥರ ಪ್ರೋಬಯೋಟಿಕ್ ಡೈಲಿ ಮಸಾಲೆ ಚಹಾವನ್ನು ಬಳಸಬೇಕು. ಈ ಶುಂಠಿಯಲ್ಲಿ ಭಾಳ ಉಪಯುಕ್ತ ಜೀವಕೋಶಗಳಿರುತ್ತೆ ವೀಕ್ಷಕರೇ. ನಾವು ಹಸಿ ಶುಂಠಿಯನ್ನು ಡೈಲಿ ಸೇವನೆ ಮಾಡಬೇಕು. ಒಂದರಿಂದ ಎರಡು ಬೆಳ್ಳುಳ್ಳಿ ಪ್ಲಸ್ ಬೆಲ್ಲ, ಇದು ಶುಂಠಿ, ಒಂದು ಚೂರ್ಣ ಶುಂಠಿಯನ್ನು ನಾವು ಡೈಲಿ ಸೇವನೆ ಮಾಡಿದಾಗ ನಮಗೆ ಆರೋಗ್ಯವಾಗಿರುತ್ತೀವಿ ವೀಕ್ಷಕರೇ. ಈಗ ನಾನು ಈ ನೀರು ಬಿಸಿಯಾಗಿದ್ದಾವ ವೀಕ್ಷಕರೇ. ಇದಕ್ಕೆ ನಾನು ನೋಡಿರಿ ವೀಕ್ಷಕರೇ, ಇಷ್ಟು ಹಾಫ್ ಸ್ಪೂನ್ ಇಷ್ಟು ಹಾಕಿದರೆ ಸಾಕು ವೀಕ್ಷಕರೇ. ಒಂದು ಲೋಟಕ್ಕೆ ಇಷ್ಟು ಹಾಕಿದರೆ ನಾವು ಮಸಾಲೆ ಚಹಾ ಪುಡಿಗೆ ಇದನ್ನೇ ನಾವು ಚಹಾ ಪುಡಿ ಟೈಪ್ ಬಳಸ್ಕೋಬೇಕು ವೀಕ್ಷಕರೇ. ಚಹಾ ಪುಡಿ, ಕಾಫಿ ಪುಡಿ ಬಳಸೋದು ಬದಲು ಇದನ್ನೇ ಮಸಾಲೆ ಚಹಾನೇ ನಾವು ಜಾಸ್ತಿಯಾಗಿ ಬಳಸಬೇಕು. ನಂತರ ಒಂದು ಮುಷ್ಟಿಯಷ್ಟು, ಒಂದು ಲೋಟಕ್ಕೆ ಒಂದು ಮುಷ್ಟಿಯಷ್ಟು ಬೆಲ್ಲ ಹಾಕಿದ್ದೀನಿ ವೀಕ್ಷಕರೇ. ಬೆಲ್ಲವನ್ನು ಸ್ವಲ್ಪನೇ ಬಳಸಿ, ಸಕ್ಕರೆ ಆಗಲಿ ಬೆಲ್ಲ ಆಗಲಿ ನಾವು ಜಾಸ್ತಿ ಸೇವನೆ ಮಾಡಬಾರ್ದು. ಇದರಿಂದ ಕೆಟ್ಟ ಜೀವಕೋಶಗಳು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿ ನಮಗೆ ಮಲಬದ್ಧತೆ, ಗ್ಯಾಸ್ಟ್ರೈಟಿಸ್, ನಾನಾ ನಮೂನಿ ಕಾಯಿಲೆಗಳು ಬರುತ್ತೆ. ನಮಗೆ ಗ್ಯಾಸ್ಟ್ರೈಟಿಸ್, ಮಲಬದ್ಧತೆ ಆದಾಗ ಅದರಿಂದ ನಮಗೆ ಅದೇ ರೊಟೇಷನ್ ಆಗಿ ದೇಹದಲ್ಲಿ ನಾನಾ ನಮೂನಿ ಕಾಯಿಲೆಗಳು ಬರುತ್ತೆ. ನಮಗೆ ಯಾವಾಗ ಹೊಟ್ಟೆ ಸ್ವಚ್ಛತೆ ಇರುತ್ತೆ ಅಂದರೆ ಮಲಬದ್ಧತೆ, ನಾವು ಏನೇ ಊಟ ಮಾಡಿದ್ರೂ ಸರ್ರಂತ ಡೈಜೆಷನ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಿ ಕೆಟ್ಟದ್ದನ್ನು ಕಡೆಗಾಗಬೇಕು. ಆ ಥರ ನಾವು ದೇಹವನ್ನು ಇಟ್ಕೋಬೇಕು. ಆ ಥರ ನಮ್ಮ ದೇಹವನ್ನು ನಾವು ಇಟ್ಕೋಬೇಕಂದ್ರೆ ನಾವು ಯಾವ ಥರ ಊಟ ಮಾಡಬೇಕು, ಡೈಲಿ ನಾವು ಸೇವನೆ ಮಾಡುವ ಪದಾರ್ಥಗಳಲ್ಲಿ ಯಾವ ಪದಾರ್ಥಗಳಿರಬೇಕು, ಇದ್ದಾಗ ಮಾತ್ರ ನಮಗೆ ನಮ್ಮ ದೇಹದಲ್ಲಿ ಉಪಯುಕ್ತ ಜೀವಕೋಶಗಳು ಇರುತ್ತೆ, ಕೆಟ್ಟ ಜೀವಕೋಶಗಳನ್ನು ಹೊರಗೆ ತಳ್ಳಲು ಸಹಾಯವಾಗುತ್ತೆ ವೀಕ್ಷಕರೇ. ನಂತರ ನಾನು ಏನು ಮಾಡಿದ್ದೀನಿ, ಫಸ್ಟು ನೋಡಿರಿ ವೀಕ್ಷಕರೇ, ಒಂದು ಸ್ಪೂನಷ್ಟು ಶುಂಠಿಯನ್ನು, ಹಸಿ ಶುಂಠಿಯನ್ನು ಬಳಸಬೇಕು. ಒಣ ಶುಂಠಿ ಬಳಸಬಾರ್ದು ವೀಕ್ಷಕರೇ. ಹಸಿ ಶುಂಠಿಯನ್ನು ಆವಾಗಿಂದ ಆವಾಗೆ ಜಜ್ಜಿಕೊಂಡು ನಾವು ಮಸಾಲೆ ಪುಡಿ ಮಾಡಿಕೊಂಡು ನಾವು ಹಾಕಬೇಕು. ಇದನ್ನು ನಾನು ಶುಂಠಿಯನ್ನು ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಇದನ್ನು ಚೆನ್ನಾಗಿ ಬಾಯ್ಲ್ ಆಗ್ಬೇಕು. ಈ ಮಸಾಲೆ ಚಹಾ ಚೆನ್ನಾಗಿ ಬಾಯ್ಲ್ ಆಗ್ಬೇಕು. ಚೆನ್ನಾಗಿ ಬಾಯ್ಲ್ ಆದಾಗ ನಮಗೆ ಅದರಲ್ಲಿರುವ ರಸವನ್ನು ಬಿಡುತ್ತೆ. ಇದು ಇನ್ನೊಂದು ಏನು ಗೊತ್ತಾ ವೀಕ್ಷಕರೇ, ಈ ಮಸಾಲೆ ಚಹಾ ಲಂಗ್ಸ್ಗೆ ಪ್ಯೂರಿಫಿಕೇಷನ್ ಆಗುತ್ತೆ ವೀಕ್ಷಕರೇ. ಇದರಲ್ಲಿ ನಾನು ಶುಂಠಿ, ಏಲಕ್ಕಿ, ಚಕ್ಕೆ, ಲವಂಗ ಮತ್ತು ಮೆಣಸು, ಈ 5 ಪದಾರ್ಥಗಳನ್ನು ಮತ್ತು ಶುಂಠಿಯನ್ನು, ಬೆಲ್ಲವನ್ನು, ಟೇಸ್ಟಿಗೆ ಬೆಲ್ಲವನ್ನು ನಾನು ಮಿಕ್ಸ್ ಮಾಡಿ ನಾನು ಕುಡಿಯುವುದರಿಂದ ನಮ್ಮ ಲಂಗ್ಸ್ಗೆ ಚೆನ್ನಾಗಿ ಉಪಯುಕ್ತವಾಗುತ್ತೆ. ನಮ್ಮ ಲಂಗ್ಸ್ನಲ್ಲಿ ಯಾವುದೇ ಪ್ಯೂರಿಫಿಕೇಷನ್ ಆಗಿ ಬೇಗ ಬೇರೆಯವರಿಗೆ ಕೆಮ್ಮು ನೆಗಡಿ ಇದ್ದರೂ ನಮಗೆ ಬೇಗ ಅಟ್ಯಾಕ್ ಆಗೋದಿಲ್ಲ ವೀಕ್ಷಕರೇ. ನಮ್ಮ ದೇಹ ಇಮ್ಯುನಿಟಿ ಶಕ್ತಿನೂ ಜಾಸ್ತಿ ಆಗುತ್ತೆ. ಹಂಗಾಗಿ ಈ ಮಸಾಲೆ ಚಹಾ ನೀವು ತಪ್ಪದೆ ಡೈಲಿ ಮಾಡ್ಕೊಂಡು ಕುಡೀರಿ ವೀಕ್ಷಕರೇ. ನೀವು ಟಿಫನ್ ಆದ ನಂತರ ಈ ಮಸಾಲೆ ಚಹಾವನ್ನು ನೀವು ಕುಡಿದಾಗ ನೀವು ದಿನನಿತ್ಯ ಎಷ್ಟು ಎನರ್ಜಿಯಾಗಿ ಇರ್ತೀರಿ ನೀವೇ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ನೀವು ಯಾವುದೇ ಕಾರಣಕ್ಕೂ ಟೀಯಿಂದ ಮಾಡಿದ ಚಹಾ ಆಗಲಿ, ಕಾಫಿಯಿಂದ ಮಾಡಿದ ಕಾಫಿ ಆಗಲಿ ಯಾವುದೇ ಕಾರಣಕ್ಕೂ ಕುಡಿಬ್ಯಾಡ್ರಿ. ಸಕ್ಕರೆನಾಂಶದಿಂದ ದೂರ ಇರಿ. ನಾವು ದಿನನಿತ್ಯ ಸೇವಿಸುವ ಪದಾರ್ಥಗಳಲ್ಲೇ ಸಕ್ಕರೆನಾಂಶ ಜಾಸ್ತಿ ಇರುತ್ತೆ ವೀಕ್ಷಕರೇ. ನಾವು ಬೇರೆ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಕಾಗಲ್ಲ. ಹಂಗಾಗಿ ನಾವೇನು ಮಾಡಬೇಕು, ಈ ಥರ ದೇಹಕ್ಕೆ ಬೇಕಾದ ಪ್ರೋಬಯೋಟಿಕ್ ಅನ್ನು ನಾವು ದಿನಾಲೂ ಸೇವನೆ ಮಾಡಿದಾಗ ನಮಗೆ ಉಪಯುಕ್ತ ಜೀವಕೋಶಗಳು ಜಾಸ್ತಿಯಾಗಿ ನಾವು 75 ವರ್ಷದ ಮಟ್ಟ ನಮ್ಮ ದೇಹವನ್ನು ನಾವೇ ಕಾಪಾಡ್ಕೋಬೇಕು. ನಮ್ಮ ಅಡುಗೆ ಮನೆಯಲ್ಲಿರುವ ಪದಾರ್ಥಗಳೇ ನಮಗೆ ಔಷಧಿ ಗುಣಿಗಳು, ಆಯುರ್ವೇದಿಕ್ ಔಷಧಿ ಗುಣಗಳು. ಇದನ್ನು ಯಾವ ಥರ ಸೇವಿಸಬೇಕು, ಯಾವ ಥರ ಸೇವಿಸಬಾರ್ದು, ಯಾವುದನ್ನು ಸೇವಿಸಬೇಕು, ಯಾವುದನ್ನು ಸೇವಿಸಬಾರ್ದು ಅಷ್ಟು ತಿಳಿದ್ರೆ ಮಾತ್ರ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತೆ. ವೀಕ್ಷಕರೇ, ಈಗ ಮಸಾಲೆ ಚಹಾ ಆಗಿದೆ. ಇದನ್ನು ಸೋಸಬೇಕು. ಸೋಸಿ ಸ್ವಲ್ಪ ತಣ್ಣಗಾದ ಮೇಲೆ 1-2 ಸ್ಪೂನಷ್ಟು ಹಾಲನ್ನು ಮಿಕ್ಸ್ ಮಾಡಿಕೊಂಡು ನೀವು ಚೆನ್ನಾಗಿ ಮಸಾಲೆ ಚಹಾವನ್ನು ಬೇಸಾಗಿ ಸವಿಯಾಗಿ ಸವಿರಿ ವೀಕ್ಷಕರೇ. ಅಷ್ಟು ಟೇಸ್ಟಾಗಿರುತ್ತೆ. ಟೇಸ್ಟು ಮತ್ತು ದೇಹಕ್ಕೆ ಉಪಯುಕ್ತ ಜೀವಕೋಶಗಳಿರುವ ಪದಾರ್ಥ ಇದು ಡ್ರಿಂಕ್ ಫುಡ್. ನೀವು ಹೋಟ್ಲಲ್ಲಾಗಲಿ ಹಾಗೂ ಬೇಕ್ರಿ ಐಟಮ್ಸ್ ಆಗಲಿ ಯಾವುದೇ ಥರ ಕೂಲ್ ಡ್ರಿಂಕ್ಸ್ ಅವನ್ನ ಯಾವನ್ನೂ ಸೇವಿಸಬೇಡ್ರಿ ವೀಕ್ಷಕರೇ. ನಿಮ್ಗೆ ಬೇಕಂದರೆ, ನಿಮ್ಗೆ ಇನ್ನೂ ಹೆಚ್ಚಿನ ಬೇಕಂದರೆ ನಿಂಬೆಹಣ್ಣು ಜ್ಯೂಸು ಮನೆಯಲ್ಲಿ, ಮೊಸರು ಪ್ರೋಬಯೋಟಿಕ್, ಮಜ್ಜಿಗೆ ಪ್ರೋಬಯೋಟಿಕ್, ನಿಂಬೆಹಣ್ಣಲ್ಲಿ ಪ್ರೋಬಯೋಟಿಕ್, ಇಂಥವೆಲ್ಲ ಪದಾರ್ಥಗಳು ನಮ್ಮ ದೇಹಕ್ಕೆ ಭಾಳ ಉಪಯುಕ್ತ. ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಬಂದಾಗ ನಿಮಗೆ ಮಜ್ಜಿಗೆ ಯಾವ ಪುಡಿಯನ್ನು ಹಾಕಿ ನಾವು ಮಜ್ಜಿಗೆ ಮಾಡಬೇಕು, ಮತ್ತು ನಿಂಬೆಹಣ್ಣು ಯಾವ ಥರ ಬಳಸಬೇಕು ನಾವು, ಮತ್ತು ಮೊಸರು ಯಾವುದನ್ನು ಬಳಸಬೇಕು ಅಂತೇಳಿ ನಾನು ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತೀನಿ ವೀಕ್ಷಕರೇ. ನೀವು ತಪ್ಪದೆ ಏನು ಮಾಡಬೇಕು, ಶ್ರೀಮ್ ಅಡುಗೆ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಲೈಕ್ ಕೊಡ್ರಿ ವೀಕ್ಷಕರೇ. ನಿಮ್ಮ ಕಮೆಂಟ್ಸನ್ನು ನೀವು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ಈಗ ನಾನು ಮಸಾಲೆ ಚಹಾ ಆಗಿದೆ, ಈಗ ಸೋಸ್ತೀನಿ ವೀಕ್ಷಕರೇ. ವೀಕ್ಷಕರೇ, ರೆಡಿ ಆಗಿದೆ. ಇದನ್ನು ಆಫ್ ಮಾಡಮ್ಮ, 2 ಲೋಟಕ್ಕೆ ಹಾಕಮ್ಮ, ಇದು ಸೋಸಮ್ಮ. ಸೋಸಿ ನೋಡ್ರಿ ವೀಕ್ಷಕರೇ, ಇದನ್ನು ಸೋಸ್ಬೇಕು. ನೋಡ್ರಿ ವೀಕ್ಷಕರೇ, ನಾನು 4 ಲೋಟ ಆಗಷ್ಟು ನಾನು ಮಸಾಲೆ ಚಹಾನ ಮಾಡಿದ್ದೀನಿ. ಸಾಮಾನ್ಯವಾಗಿ 4 ಜನ ಇರ್ತಾರೆ ಮನೆಯಲ್ಲಿ, ಹಂಗಾಗಿ ನಾನು 4 ಲೋಟ ಮಾಡಿದ್ದೀನಿ. ಈಗ ಇದಕ್ಕೆ ಏನು ಮಾಡೋಕು, ಹಾಲು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾವು ಏನು ಮಾಡೋಕು ಇದಕ್ಕೆ ನೋಡ್ರಿ ವೀಕ್ಷಕರೇ, ಒಂದು 2-2 ಸ್ಪೂನಷ್ಟು ಹಾಲು ಹಾಕಿದರೆ ಸಾಕು ಇದಕ್ಕೆ. ಸ್ವಲ್ಪ ಎಲ್ಲಕ್ಕೆಂದರೆ ಬೆಲ್ಲ ಈ ಭಾಳ ಬಾಯ್ಲ್ ಆದಾಗ ಬೆಲ್ಲದಲ್ಲಿ ಒಡೆದೋಗುತ್ತೆ ಹಾಲು ಹಾಕಿದರೆ. ಹಂಗಾಗಿ ನಾವು ಸ್ವಲ್ಪ ಕೂಲ್ ಆದಮೇಲೆ ನಾವು ಹಾಲು ಹಾಕಬೇಕು. ಇದಕ್ಕಂದ್ರೆ ಬೆಲ್ಲ ಕಂಟೆಂಟ್ ಇರುತ್ತಲ್ಲ, ಹಂಗಾಗಿ ಇದು ಹಾಲು ಒಡೆಯೋ ಚಾನ್ಸ್ ಇರ್ತದೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಹಾಲನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇಲ್ಲ ಹಾಲು ಇಲ್ಲದಿದ್ರೂ ಹಂಗೆ ನೀವು ಕಷಾಯ ಮಸಾಲೆ ಚಹಾ ನೀವು ಮಾಡಿಕೊಂಡು ಕುಡಿಬೋದು. ನಾನು ಇದಕ್ಕೆ ಹಾಲು ಮಿಕ್ಸ್ ಮಾಡಕತ್ತೀನಿ ವೀಕ್ಷಕರೇ. ನೋಡಿರಿ ವೀಕ್ಷಕರೇ, 1 ಸ್ಪೂನು 2 ಸ್ಪೂನ್ ಅಷ್ಟು ಹಾಕಿದ್ದೀನಿ. ನೋಡಿರಿ ವೀಕ್ಷಕರೇ, 2 ಲೋಟ ಚಹಾ ಆಗಿದೆ, ಮಸಾಲೆ ಚಹಾ.
ವೀಕ್ಷಕರೇ, ಟಿಫನ್ ಆದಮೇಲೆ ನೀವು ಏನು ಮಾಡಬೇಕು? ಬಿಸಿ ಬಿಸಿಯಾದ ಮಸಾಲೆ ಚಹಾವನ್ನು ಮಾಡ್ಕೊಂಡು ಕುಡೀರಿ ವೀಕ್ಷಕರೇ. ಈ ಟಿಫನ್ ನೀವು ಡೈಲಿನೂ ಟಿಫನ್ ಒಗ್ಗರಣೆ ಪಗ್ಗರಣೆ ತಿನ್ನಬಾರ್ದು ವೀಕ್ಷಕರೇ. ಡೈಲಿ ನೀವು ರೊಟ್ಟಿ ಪಲ್ಯ, ಕಾಳಿನ ಪಲ್ಯ, ಪಲ್ಯ ತರಕಾರಿ ತಿನ್ನಿರಿ. ಅದರಲ್ಲೂ ಜಾಸ್ತಿ ಪ್ರೋಬಯೋಟಿಕ್ ಇರುತ್ತೆ, ರೊಟ್ಟಿಯಲ್ಲಿ ಪ್ರೋಟೀನ್ಸ್ ಇರುತ್ತೆ. ಹಂಗಾಗಿ ನೀವು ಡೈಲಿ ರೊಟ್ಟಿ ಪಲ್ಯ, ಕಾಳಿನ ಪಲ್ಯಗಳು, ಸೊಪ್ಪಿನ ಪಲ್ಯಗಳು ತಿನ್ನಿರಿ. ನಂತರ ಟಿಫನ್ ಆದ ನಂತರ ನೀವು ಒಂದು ಲೋಟವನ್ನು ಮಸಾಲೆ ಚಹಾವನ್ನು ಮಾಡ್ಕೊಂಡು ಕುಡ್ರಿ. ದೇಹಕ್ಕೆ ಬೇಕಾದ ಪ್ರೋಬಯೋಟಿಕ್ ಅಂಶ ಜಾಸ್ತಿ ಇರುತ್ತೆ. ಉಪಯುಕ್ತ ಜೀವಕೋಶಗಳು ನಾವು ಇರುವ ಪದಾರ್ಥಗಳನ್ನೇ ಸೇವನೆ ಮಾಡಬೇಕು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡಬೇಕು? ಶ್ರೀಮ್ ಅಡುಗೆ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ವೀಕ್ಷಕರೇ. ನಮಸ್ಕಾರ.